ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ನಮ್ಮ ಕನ್ನಡಾಂಬೆ ರಕ್ಷಣೆ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ನನ್ನ ಆತ್ಮೀಯ ಗೆಳೆಯರಾದಂತಹ ರಾಜಶೇಖರ್ ಅವರ ಮೂವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ಮೈಸೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಯೋಗ ನರಸಿಂಹಸ್ವಾಮಿ ದೇವ ಸನ್ನಿಧಿಯಲ್ಲಿ ನಮ್ಮೆಲ್ಲ ಪರಿಸರವಾದಿಗಳು ಕನ್ನಡಾಂಬೆಯ ರಕ್ಷಣೆ ವೇದಿಕೆಯ ಸದಸ್ಯರುಗಳು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಎಲ್ಲ ಅವ್ರಿಗೆ ಇವತ್ತು ಅರ್ಷಿ ಹಾರೈಸಿದ್ದೀವಿ ಯಾಕಂದ್ರೆ ಇವತ್ತು ನೋಡ್ತಾ ಇದ್ವಿ ಗೆಳೆಯರ ಆತ್ಮೀಯ ಕನ್ನಡದ ಬಂಧುಗಳೇ ಇವತ್ತು ಹೋರಾಟ ನೆಸಸು ಹೋಗ್ತಾ ಇದೆ ಕಾಲೇಜಿನ ಯುವಕರು ಹೋರಾಟದಿಂದ ಭಾಳ ದೂರ ಉಳಿದಿದ್ದಾರೆ ಇವತ್ತು ಹೋರಾಟ ಇಲ್ಲಾದರೆ ಯಾವುದನ್ನು ನಾವು ಸರ್ಕಾರದ ಸವಲತ್ತುಗಳಾಗಲಿ ಅನ್ಯಾಯಗಳಾಗಲಿ ಅಕ್ರಮಗಳಾಗಲಿ ಎದುರಿಸೋಕ್ಕೆ ಸಾಧ್ಯವಿಲ್ಲ ಆದ್ದರಿಂದ ಇವತ್ತು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ರಾಜಶೇಖರ್ ಅವರು ನಾವು ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದ್ದೇವೆ ನಮ್ಮ ಹೋರಾಟವನ್ನು ಈ ನಾಡಿನ ಜನ ಮೈಸೂರಿನಲ್ಲಿ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ಇದ್ದೀರಿ ಹೋರಾಟ ಪ್ರಾಮಾಣಿಕ ಹೋರಾಟಗಾರನ ಗುರುತಿಸಬೇಕು ಪ್ರಾಮಾಣಿಕ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನ ಗುರುತಿಸಬೇಕು ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾದರೂ ನಾವು ಎಚ್ಚೆತ್ತು ಬೇಕು ಜಾಗೃತರಾಗಿ ಪ್ರಶ್ನೆ ಮಾಡೋ ದಿಕ್ಕಲ್ಲಿ ಹೋಗಬೇಕು ಅಂತ ಇವತ್ತು ಯೋಗ ನರಸಿಂಹ ಸ್ವಾಮೀಜಿ ಸನ್ನಿಧಿಯಲ್ಲಿ ಈ ಮೈಸೂರಿನ ಜನತೆಗೆ ನಮ್ಮ ಕನ್ನಡಾಂಬೆ ರಕ್ಷಣೆ ವೇದಿಕೆಯ ರಾಜ್ಯಾಧ್ಯಕ್ಷರಿಗೆ ಹುಟ್ಟುಹಬ್ಬದ ಕಾರ್ಯಕ್ರಮ ಆಚರಿಸುವುದ್ರ ಮೂಲಕ ನಮ್ಮ ಮೈಸೂರಿನ ಜನತೆಗೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ ದಯಮಾಡಿ ಹೇಳಿ ಎದ್ದೇಳಿ ಗುರಿ ಮುಟ್ಟ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದರ ಒಂದು ತತ್ವ ಸಿದ್ಧಾಂತವನ್ನು ಅವರ ಆದರ್ಶನವನ್ನು ನಾವೆಲ್ಲ ಪಾ ಪಾಲಿಸಬೇಕಾಗಿದೆ ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ನೆನೆಸ್ಕೋಬೇಕಾಗಿದೆ ಬಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಾವೆಲ್ಲ ಗೌರವಿಸಬೇಕಾಗಿದೆ ಆದ್ದರಿಂದ ಇವತ್ತು ಕನ್ನಡ ಸಂಘಟನೆಗಳು ಮುಂಚೂಣಿಗೆ ಬರಬೇಕಾಗಿದೆ ಆದ್ದರಿಂದ ಇವತ್ತು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ನಮ್ಮ ರಾಜಶೇಖರ್ ಅವರಿಗೆ ಹುಟ್ಟುಹಬ್ಬ ಆಚರಿಸುವುದರ ಮೂಲಕ ಮೈಸೂರಿನ ಜನತೆಗೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ ಹೇಳಿ ಎದ್ದೆ ಹೇಳಿ ಗುರಿಮೂಟ ಹೊತ್ತನ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು ಸ್ನೇಹಿತರು ಸರಳವಾಗಿ ಈ ಥರದ್ದು ಮಾಡ್ತಿದ್ದಾರೆ ಇವತ್ತು ನಮ್ಮ ಕನ್ನಡಾಂಭರಕ್ಷಣಾ ಕಜನ್ಜಿಗಳಾದಂತಹ ನಮ್ಮ ಅವರ ನೇತೃತ್ವದಲ್ಲಿ ಇವತ್ತು ನಾನು ಹುಟ್ಟೊಬ್ಬ ಯಾ ಯಾವತ್ತೂ ಸಹ ವಿಜೃಂಭಣೆಯಿಂದ ಮಾಡ್ಕೊಳ್ಳೋಲ್ಲ ಯಾಕಂದರೆ ಅದರ ಪ್ರಿಯ ನಾನಲ್ಲ ಆದರೆ ಅವರ ಪ್ರೀತಿಗೆ ತು ಯೋಗಿ ಇಂತಹ ಪುಣ್ಯಕ್ಷೇತ್ರದಲ್ಲಿ ನನ್ನ ಒಂದು ಹುಟ್ಟುಹಬ್ಬನ ಆಚರಣೆಯನ್ನು ಮಾಡಿರೋದು ನನ್ನ ಸ್ನೇಹಿತರು ನನ್ನ ಹಿತೈಷಿಗಳು ಇರರು ಬಂದು ಇವತ್ತು ನನಗೆ ಒಂದು ಶುಭ ಕೋರಿರೋದು ಭಾಳ ಸಂತೋಷಕರವಾದ ವಿಚಾರ ಕನ್ನಡ ನಾಡು ನುಡಿ ವಿಚಾರವಾಗಿ ಸಾಕಷ್ಟು ವರ್ಷಗಳಿಂದ ನುನಿಯೆತ್ಕೊಂಡು ನಾವು ಸಂಪಾದನೆ ಮಾಡಿರೋದು ದುಡ್ಡು ಸಂಪಾದನೆ ಮಾಡಿಲ್ಲ ಜನರ ಪ್ರೀತಿಯನ್ನು ಸಂಪಾದನೆ ಮಾಡಿಕೊಂಡು ಹೀಗೆ ಇನ್ನು ಹೆಚ್ಚಿನ ರೀತಿ ಕೆಲಸಗಳನ್ನು ಮಾಡಿಕೊಂಡು ಈ ಜನರ ಪ್ರೀತಿಯನ್ನು ಗಳಿಸುವಂತಹ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳೋ ಮುಖಾಂತರ ತಮ್ಮ ಎಲ್ಲರಿಗೂ ಇವತ್ತು ಶುಭ ಕೋರಿದಂಥ ಎಲ್ಲ ಸ್ನೇಹಿತರಿಗೂ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಡಿ ಪಿ ಕೆ ಪರಮೇಶ್ ತಂಡ ಮೈಸೂರು ಹೃದಯವಂತರ ಕನ್ನಡಿಗರ ಬಳಗ ಅವರು ಬಂದು ನಮಗೆ ಶುಭವನ್ನು ಕೋರಿ ಆರೈಸಿರೋದು ಬಹಳ ಸಂತೋಷ ಅವ್ರಿಗೆಲ್ಲರೂ ಸಹ ಅವರೆಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು ಹೇಳೋ ಮುಖಾಂತರ ಎಲ್ರಿಗೂ ಸಹ ನಾನು ನಮಸ್ಕಾರವನ್ನು ಹೇಳ್ತಾ